ಅನ್ನುವಂತ ಒಂದು ನಂಬಿಕೆ ಕೂಡ ಇದೆ. ಹಾಗಾಗಿ ಇಲ್ಲಿ ಸಾಕಷ್ಟು ಇವತ್ತು ಕಾರ್ಯಗಳು ಕೂಡ ನಡೀತೆ. ಈ ಒಂದು ಸಂದರ್ಭದಲ್ಲಿ ಎಲ್ಲ ಸ್ವಚ್ಛತೆಯನ್ನು ಕೂಡ ಮಾಡಿಕೊಂಡಿದ್ದಾರೆ. ಈ ಒಂದು ದೇವಸ್ಥಾನ ಕೋಟೆ ದೇವಸ್ಥಾನದಿಂದ ಒಂದು ಮುಂಭಾಗದಲ್ಲಿ ಸಿದ್ದರಕೊಳ್ಳ ಅನ್ನೋದಿದೆ. ಇಲ್ಲಿ ಕೇವಲ ಹತ್ತು ಮೀಟರ್ ಮಾತ್ರ ಇದು
ಹೇಳ್ಬೇಕಣ್ಣ.
ರಿಸೀವ್ ಮಾಡ್ಬಿಟ್ಟೇನ ನೀನು?
ಹ್ಞೂ.
ಯಾವಾಗಿಂದ?
ಏಟ್ ಮಂತ್ ಆಯಿತು.
ಹೌದಾ?
ಹ್ಞೂ. ಇಲ್ಲಿ ಮುಂದೆ ಹೋಗ್ತೀನಿ ಸರ್.
ಒಂದು ಮೀಟರ್ ಬರ್ತದೆ.
ಸರ್, ಹತ್ತು ಮೀಟ್ರ್ ಒಂದು ಸ್ವಲ್ಪ ತೋರಿಸ್ ಸರ್.
ಇಲ್ಲ, ಇನ್ನೊಂದು ಹೊಡಿತೈತೆ.
ಅಲ್ಲಿ ಮಾರ್ಕ್ ಮಾಡಲ್ಲಿ.
ಹಾಂ.
ಅಲ್ಲ, ಹೊಡೆದ್ಮ್ಯಾಗ ಮಾಡಂತ
ಹೊಡೆದ್ಮೇಲೆ ಮಾಡಂತ.
ಅಲ್ರಿ, ಹಂಗೆ ಒಂದು ಹಾಂ, ಒಂದೇ ನಿಮಿಷ.
ಹೊಡೆದ್ಮೇಲೆ ಒಂದೇ ಸತಿ ಮಾಡಕ್ ಬರ್ತದೆ.
ಅದ್ಯಾಕಂದ್ರೆ ಸ್ವಲ್ಪ ನಾವು ಅಲೈನ್ಮೆಂಟ್
ಅಲೈನ್ಮೆಂಟ್ ಮತ್ತೆ ಚೇಂಜ್ ಆಗುತ್ತೆ.
ನೋಡಿ, ಎರಡು
ಅಲೈನ್ಮೆಂಟ್ ಚೇಂಜ್ ಮಾಡ್ತೀವಿ.
ಹಾಂ, ಓಕೆ.
ವೀಣಾ ಏನ ನೋಡಲ್ಲ.
ಅಣ್ಣ ಅಣ್ಣ ಲೈವ್.
ಗೆಸ್ ಮಾಡಿದ್ದೀವಿ. ಇನ್ನು Lakuundi ಯಲ್ಲಿ ಸಾಕಷ್ಟು ಈಗ ನಾವು ಕಳೆದ ಒಂದು ವಾರದಿಂದ ತಾವು ನೋಡ್ತಾ ಇದ್ದೀವಿ, ಬಂಗಾರ ಸಿಕ್ಕಂತ ಆಗಿರ್ಬೋದು, ಮುತ್ತು, ರತ್ನ, ಹವಳ, ವಜ್ರ, ವೈಡೂರ್ಯಗಳು ಇರುವಂತ ಒಂದು Lakuundi ಗ್ರಾಮದಲ್ಲಿ ಉತ್ಖನನ ಪ್ರಾರಂಭವಾಗಿದೆ.
ಹಾಂ, ಹಲೋ. ಹಾಂ ಸರ್, ಮಾತಾಡ್ತೇನೆ.
ಈ ಬರುವ ಈ ಈ ವರ್ಷದಲ್ಲಿ ಇಪ್ಪತ್ತು ಇಪ್ಪತ್ತಾರರಂದು ಹತ್ತು ಹದಿನೈದು ಜಾಗದಲ್ಲಿ ಉತ್ಖನನದ ಪಾಯಿಂಟ್ ಮಾಡಿ ಅದು ಮಾನ್ಯ ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ಪ್ರಪೋಸಲ್ ಕಳಿಸಿ ಅವರು ಅನುಮತಿ ಕೊಟ್ಟ ನಂತರ ಅಲ್ಲಿಯೂ ಕೂಡ ನಾವು Excavation ಮಾಡ್ತೀವಿ.
ಸರ್, ಒಂದು ನಿಮಿಷ ಬಂದೆ.
ಮತ್ತು ಈ ವರ್ಷ ಇಪ್ಪತ್ತು ಇಪ್ಪತ್ತಾರರ ವರ್ಷ ಉತ್ಖನನ ವರ್ಷ ಅಂತ, Lakuundi ಯ ಉತ್ಖನನ ವರ್ಷ ಅಂತ ನಾವು ಹೇಳ್ಬೋದು.
ಅಲ್ಲ, ಬಾಳ ಬಡ ಅಂದ್ರೆ
ಸರ್, ಹೇಳ್ತಾರೆ ನಮ್ಮೆಲ್ಲ ಹಿರಿಯರ ಪ್ರಕಾರ ನಾವು ನೂರು ವರ್ಷದಿಂದ ಐವತ್ತು ಎಪ್ಪತ್ತು ಎಂಬತ್ತು ವರ್ಷದಿಂದ ನಾವು ನೋಡಿದೀವಿ, ಇಲ್ಲಿ ನಾವು ಅಡ್ಡಾಡಿದೀವಿ. ಆ ದೇವಸ್ಥಾನದಿಂದ ಈ ಒಂದು ಭಾಗಕ್ಕೆ ಮೆಟ್ಟಿಲುಗಳ ಒಂದು ಕನೆಕ್ಟ್ ಇದೆ ಅಂತೇಳಿ ಏನು ಹಿರಿಯರ ಹೇಳಿದ್ರು, ಆ ಒಂದು ಕುರುಹಿನ ಪ್ರಕಾರ ನಾವು ಗೆಸ್ ಮಾಡಿದ ನಿಜ. ಮತ್ತು ಈ ಬಿಲ್ಡಿಂಗ್ ಕಾಣುತ್ತಲ್ಲ, ಈ ನಮ್ಮ ಏಜ್ ಹಳೆ ಶಾಲೆ, ಇದು ಕೂಡ ಸರ್ಕಾರ ವಶಪಡಿಸಿಕೊಂಡಿದ್ದು. ಅದರ ಹಿಂದ್ಗಡೆ ಒಂದು ದೊಡ್ಡ ಕೋಟೆ ಸಹ ಕಾಣಬಹುದು.
ಅಲ್ಲಿ ಪಾಯಿಂಟ್ ಮಾಡಿಲ್ಲ. ಮಾಡ, ಅಲ್ಲಿ
ಕೋಟೆ, ದೇವಸ್ಥಾನ ಹಾಗೂ ಇಲ್ಲಿ ಎಲ್ಲ ಸುತ್ತಮುತ್ತಲು ಏನು ಹಿಂದೆ ಸಿಂಧೂರ್ ಲಕ್ಷ್ಮಣನು ಆಟ ಆಡಬೇಕಾದ್ರೆ ಹಾರ್ಮೋನಿಯಂ ಬಾರ್ಸೋ ಮಾಸ್ತರ್ ಇದನ್ನ ಮಾಡಬೇಕಾದ್ರೆ ಇದು ಸಿಕ್ಕಿದೆ ಅಂತೇಳಿ, ಕಟ್ಟೆ ಸಿಕ್ಕಿದೆ, ದೇವಸ್ಥಾನ ಕಟ್ಟೆ ಸಿಕ್ಕಿದೆ ಅಂತ ಹೇಳ್ತಾರೆ.
ಮಾಡು. ಅಲ್ಲಿ ಪಾಯಿಂಟ್ ಮಾಡ, ಅಲ್ಲೇ ಮಾಡ.
ಹಾಗೂ ಇಲ್ಲಿ ಸುತ್ತಮುತ್ತಲು ಆ ಏನ್ ಬಗೆದಷ್ಟು ಆಳ ಅಂತಾರಲ್ಲ, ಹಂಗ ಬಗೆದಷ್ಟು ಆಳ ಮುತ್ತು ಸಿಗ್ಬೋದು, ರತ್ನ ಸಿಗ್ಬೋದು, ವಜ್ರ ವೈಡೂರ್ಯಗಳು ಸಿಗ್ಬೋದು, ಬಂಗಾರ ಸಿಗ್ಬೋದು ಎನ್ನುವ ಒಂದು ಕುರುಹು ಇದೆ. ಹಾಗೂ ಈ ಈ ಒಂದು ದೇವಸ್ಥಾನ ಈಗೇನು Excavation ಮಾಡ್ತೀವಲ್ಲ, ಸುತ್ತಮುತ್ತಲು ಐವತ್ತು ಮೀಟರ್ನಲ್ಲಿ ಒಂದು ಟಂಕಶಾಲೆ ಇತ್ತು. ಈ ಕಲ್ಯಾಣ ಅಥವಾ ನಾಣ್ಯವನ್ನು ಟಂಕಶಾಲೆ ಇದೆ.
ಐವತ್ತು ಇದೆ ಅನ್ನೋ ಮೂರು, ಯಾಕಂದ್ರೆ ಇನ್ನೂ ಒಂದು ಓಣಿ ಇದೆ, ಅಚ್ಚಪ್ಪನ ಗುಂಡಿ ಒಂದು ಓಣಿ ಇದೆ. ಅದಕ್ಕೆ ಅಂದ್ರೆ ಅಚ್ಚ ಹಾಕೋದು, ನಾಣ್ಯಕ್ಕೆ ಅಚ್ಚ ಹಾಕುವಂತದ್ದು ಒಂದು ಜಾಗಕ್ಕೆ ಅಚ್ಚಪ್ಪನ ಗುಂಡಿ ಅಂತ ಕರೀತಾರೆ.
ಸ್ಥಳೀಯರು ಹೇಳುವ ಪ್ರಕಾರವಾಗಿ ಇಲ್ಲಿ ಟಂಕಶಾಲೆ ಇತ್ತು, ಅಂದ್ರೆ ನಾಣ್ಯಗಳನ್ನ ತಯಾರು ಮಾಡುವಂತಹ ಟಂಕಶಾಲೆ ಇತ್ತು ಸಹ ಇತ್ತು. ಹಾಗಾಗಿ ಇಲ್ಲಿ ಈ ಒಂದು ಸಂಪತ್ಭರಿತ ನಾಡಲ್ಲಿ ಅನೇಕ ಕಡೆ ಉತ್ಖನನ ಆದ್ರೆ ಸಾಕಷ್ಟು ವಜ್ರ, ವೈಡೂರ್ಯ, ಮುತ್ತು, ರತ್ನ, ಹವಳಗಳು ಸೇರಿದಂತೆ ಅನೇಕ ಆಭರಣಗಳ ಜೊತೆ ಶಿಲಾನ್ಯಾಸಗಳು ಸಹ ಸಿಗ್ಬೋದು ಅನ್ನುವಂಥದ್ದು. ಯಾಕಂದ್ರೆ ನೂರ ಒಂದು ದೇವಸ್ಥಾನ, ನೂರ ಒಂದು ಬಾವಿ ಇರುವಂತಹ ಪ್ರತೀತಿ ಇರುವಂತಹ ಒಂದು Lakuundi ಒಂದು ಬಯಲು ಕೂಡ ಎಲ್ಲ ಸಿಗುವಂತಹ ಸಾಧ್ಯತೆ ಹೆಚ್ಚಾಗಿದೆ. ಹಾಗೆ
ಅತ್ತ ಟೇಪ್ ತಗೊಂಬ, ಅಲ್ಲಿ ಹಿಡ್ಕಪ್ಪ, ಟೇಪ್ ಹಿಡ್ಕ. ಲಾಸ್ಟ್ ಸ್ಟಾರ್ಟ್. ಆ ಸೆಂಟ್ರಿಗೆ
ಇರುವಂತ ಸಂದರ್ಭದಲ್ಲಿ ಸಹಿತ ಇಲ್ಲಿ
ಸೆಂಟ್ರಿ ಸೆಂಟ್ರ್ ಆ ಇದಕ್ಕೆ ಹಿಡ್ಕ. ಅದಕ್ಕೆ ಸೆಂಟ್ರಿಗೆ ಅದು ಕಟ್ಟಿಗೆ ಮೇಲೆ.
ಇರ್ಬೋದು, ಅನೇಕ ರಾಜಮಹಾರಾಜರು ಇಲ್ಲಿ ಆಳಿರುವಂತದ್ದು. ಈ ಒಂದು ಆಳದ ಸಂದರ್ಭದಲ್ಲಿ ಸಹಿತ ಇವತ್ತು ಆ ಉತ್ಖನನ ಪ್ರಾರಂಭವಾಗ್ತಾ ಇದೆ. ಸಿದ್ದೇಶ್ವರ ಇಲಾಖೆ ಅಧಿಕಾರಿಯ ನೇತೃತ್ವದಲ್ಲಿ ಇವತ್ತು ಉತ್ಖನನ ಪ್ರಾರಂಭ ಆಗ್ತಿದೆ. ಉತ್ಖನನದಲ್ಲಿ ಹಲವಾರು ವಾಸ್ತುಶಿಲ್ಪ ಕಲೆಗಳು ಸಿಗ್ಬೋದು, ಮುತ್ತು, ಹವಳ, ರತ್ನ, ವಜ್ರ, ವೈಡೂರ್ಯಗಳು ಏನ್ ಬೇಕಾದ್ರೂ ಸಿಗ್ಬೋದು. ಇವತ್ತು ಈ ಒಂದು ರೀತಿಯಲ್ಲಿ ಇವತ್ತು ಆ ಗದಗದ ಎಲ್ಲ ರಾಜ್ಯದ ಚಿತ್ತ ಇವತ್ತು ಗದಗ Lakuundi ಅಂತ ಅಂತಾನೆ ಹೇಳ್ಬೋದು. ಇವತ್ತು ದೃಶ್ಯದಲ್ಲಿ ತೋರಿಸ್ಬೋದು ಯಾವ ರೀತಿಯಾಗಿ ಒಂದು ಅಳತೆ ಮಾಡ್ತಾ ಇದ್ದಾರೆ, ಅಳತೆ ಮಾಡ್ಕೊಂಡು ಒಂದು ಮಾರ್ಕನ್ನ ಮಾಡ್ಕೊಂತ ಇದ್ದಾರೆ. ಆ ಮಾರ್ಕಿನ ಮುಖ ಮುಖಾಂತರವಾಗಿ ಇವತ್ತು ಎಲ್ಲೆಲ್ಲಿ ಉತ್ಖನನ ಮಾಡಬೇಕು, ಹೇಗೆ ಮಾಡ್ಬೇಕು ಅನ್ನೋದು ಅಧಿಕಾರಿಗಳು ಸದ್ಯ ಸ್ಥಳದಲ್ಲಿ ಬೀಡು ಬಿಟ್ಟು ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು.
ಏ ಬಾಪ,
ಸದ್ಯ ಇವತ್ತು ಸಹಿತ ಆ ಕೋಟೆ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಇವತ್ತು ಉತ್ಖನನ ಪ್ರಾರಂಭ ಆಗ್ತದೆ. ಮುಂಬರುವ ದಿನಗಳಲ್ಲಿ ಇನ್ನೂ ಅನೇಕ ಕಡೆ ಅಧಿಕಾರಿಗಳು ಸಹಿತ ಆ ಬೇರೆ ಬೇರೆ ಕಡೆ ಮಾರ್ಕನ್ನ ಮಾಡಿದ್ದಾರೆ, ಅಲ್ಲಿಯೂ ಸಹಿತ
ಹಾ, ರೆಡ್ ಸರ್, ಅದೇ ಡೈರೆಕ್ಷನ್.
ಇಲ್ಲ, ಆಮೇಲೆ ರೆಡಿ ಆಗ್ತದೆ. ಸಿತ್ತಂದ್ರೆ ಬೇಸ್ ಬಂದತ್ತ.
ಹ್ಞೂ
ಏನು ಟೇಪಲ್ಲಿ ಐತಲ್ಲ, ದೂರ್ನಾಗ ಐತಿ.
ಆಯ್ತಾ, ನನ್ನ ತಗ ಐತಿ, ನನ್ನ ಕಡೆ
ಏ ಇಲ್ಲ ಐತ್ ಬಾ.
ಕ್ಯಾಮ್ರಾಕ್ಕ
ಸುತ್ತಿಗೆ ಇನ್ನೂ ನೋಡ್ಬೇಕಲ್ಲ ಅದು
ಹಾಂ, ಏ ಅವ್ನು ಕೆಳಗಿಟ್ಟು ಏನು ಮಾಡ್ತಾರೋ.
ಸಾಕ ನಿಂದ್ರದಿಲ್ಲ ಅದ.
ಇಲ್ಲ, ಸದ್ಯ ಕೊಡಿ ನೋಡ ನಿನ್ನ.
ಆ ಕಡೆ ಈ ಕಡೆ ಕಲ್ಲಿಟ್ಟು ಹೊಡ್ರಿ. ಅದಕ್ಕೆ ರೀ ತಳಗ್ರಿ ಕಲ್ಲಿಟ್ಟು ಹೊಡ್ರಿ ಆ ಕಡೆ ಈ ಕಡೆ.
ಇಲ್ಲ ಅಲ್ಲ, ತೆಗೇನ
ಇಲ್ಲ ಇಲ್ಲ ಇಲ್ಲ, ಮತ್ತೆ ಇನ್ನ ಇದು ಮಾಡ.
ನೋಡ್ರಿ.
ಸ್ವಲ್ಪ ಇದು ಮಾಡ್ಕೊಂತೀವಿ.
ಆಯ್ತು.